ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಚಾಂಪಿಯನ್ ಟ್ರೋಫಿ ಆರನೇ ಮ್ಯಾಚ್ ನಲ್ಲಿ ನ್ಯೂಜಿಲೆಂಡ್ ಗೆದ್ದಿದೆ. ಆಲ್ಸೋ ಬಾಂಗ್ಲಾದೇಶ ಸೋತಿದೆ ಕೂಡ. ನ್ಯೂಜಿಲೆಂಡ್ ಗೆದ್ದ ನಂತರ ರಚಿನ್ ರವೀಂದ್ರ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಫಸ್ಟ್ ಆಫ್ ಆಲ್ ನಾವು ಸ್ಕೋರ್ ಕಾರ್ಡ್ ನೋಡ್ಕೊ ಬರೋದಾದ್ರೆ, ಮೊದಲು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿದ್ದು ನ್ಯೂಜಿಲೆಂಡ್. ಬಾಂಗ್ಲಾದೇಶದ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಟಾಪ್ ಆರ್ಡರ್ ನಲ್ಲಿ ಅಂತ ಹೇಳಿದ್ರೆ ಶಾಂಟ್ ಅವರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆಡಿದಂತ 110 ಬಾಲ್ಗಳಲ್ಲಿ 77 ರನ್ ಕಲೆ ಹಾಕಿ ಔಟಾದ್ರೆ, ಜಾಕರ್ ಅಲಿ ಅವರು ಆಡಿದಂತ 55 ಬಾಲ್ಗಳಲ್ಲಿ 45 ರನ್ ಕಲೆ ಹಾಕಿ ರನ್ಔಟ್ ಕೂಡ ಆದ್ರು. ಇನ್ನು ಬಾಂಗ್ಲಾದೇಶದ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಅಂತ ಹೇಳಿದ್ರೆ ಅದು ತಂಜೀದ್ ಹಸನ್ ಅವರು ಆಡಿದಂತ 24 ಬಾಲ್ಗಳಲ್ಲಿ 24 ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. ಬಾಂಗ್ಲಾದೇಶದ ಕಡೆ ಅಷ್ಟೇನು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಬ್ಯಾಟಿಂಗ್ ನಲ್ಲಿ ಫ್ಲಾಪ್ ಆದ್ರು. ಈ ಕಡೆ ನ್ಯೂಜಿಲೆಂಡ್ ಅವರು ಸಖತ್ತಾಗಿ ಡಾಮಿನೇಟ್ ಮಾಡಿದ್ರು ಬೌಲಿಂಗ್ ನಲ್ಲಿ. ಬಾಂಗ್ಲಾದೇಶದ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು ಅಂತ ಹೇಳಿದ್ರೆ ಜಾಕರ್ ಅಲಿ ಅವರು 45 ರನ್ ಕಲೆ ಹಾಕಿ ಔಟಾದ್ರೆ, ಈ ಕಡೆ ನಜ್ಮುಲ್ ಹಸನ್ ಶಾಂಟ್ ಅವರು 77 ರನ್ ಕಲೆ ಹಾಕಿ ಔಟಾದ್ರು. ಈ ಕಡೆ ತಂಜೀದ್ ಹಸನ್ ಅವರು 24 ರನ್ ಕಲೆ ಹಾಕಿ ಔಟಾದ್ರು. ಅಷ್ಟೇ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿರೋದು ಇಲ್ಲಿ ಬಾಂಗ್ಲಾದೇಶದ ಕಡೆ. ಬಾಂಗ್ಲಾದೇಶ 50 ಓವರ್ಗಳಲ್ಲಿ 236 ರನ್ ಕಲೆ ಹಾಕಿ 9 ವಿಕೆಟ್ ಕಳೆದುಕೊಂಡಿತ್ತು. ನ್ಯೂಜಿಲೆಂಡ್ಗೆ 237 ರನ್ ಟಾರ್ಗೆಟ್ ಇತ್ತು. ನಂತರ ಬ್ಯಾಟಿಂಗ್ ಬಂದ ನ್ಯೂಜಿಲೆಂಡ್ ಸಖತ್ತಾಗಿ ಡಾಮಿನೇಟ್ ಮಾಡಿದೆ ಅಂತಾನೆ ಹೇಳ್ತೀನಿ. ಡೇವನ್ ಕಾನ್ವೆ ಅವರು ಸಖತ್ತಾಗಿ ಆಡಿದ್ರು. ಆಡಿದಂತ 45 ಬಾಲ್ಗಳಲ್ಲಿ 35 ರನ್ ಕಲೆ ಹಾಕಿ ಔಟಾದ್ರು. ನ್ಯೂಜಿಲೆಂಡ್ ಕಡೆ ಟಾಪ್ ಪರ್ಫಾರ್ಮೆನ್ಸ್ ಬಂದಿದ್ದು ರಚಿನ್ ರವೀಂದ್ರ ಅವರ ಕಡೆಯಿಂದ. ಆಡಿದಂತ 105 ಬಾಲ್ಗಳಲ್ಲಿ ಸೆಂಚುರಿ ಕೂಡ ಬಂತು. ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಅಂತಾನೆ ಹೇಳ್ತೀನಿ. ಇನ್ನು ಟಾಮ್ ಲಥಮ್ ಅವರು ಚೆನ್ನಾಗಿ ಆಡಿದ್ರು. ಆಡಿದಂತ 76 ಬಾಲ್ಗಳಲ್ಲಿ 55 ರನ್ ಕಲೆ ಹಾಕಿ ಹೊಟ್ಟಿದ್ರೆ, ಈ ಕಡೆ ಗ್ಲೆನ್ ಫಿಲಿಪ್ಸ್ ಅವರು 21 ರನ್ ಕಲೆ ಹಾಕಿ ಹೊಟ್ಟದ್ರು. ಆಲ್ಸೋ ನ್ಯೂಜಿಲೆಂಡ್ ಮ್ಯಾಚ್ ಕೂಡ ಗೆದ್ದಿದೆ. ಮ್ಯಾಚ್ ಗೆದ್ದ ನಂತರ ರಚಿನ್ ರವೀಂದ್ರ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ವಿನ್ ನನಗೆ ತುಂಬಾ ಖುಷಿ ಕೊಟ್ಟಿದೆ. ನನ್ನ ದೇಶಕ್ಕಾಗಿ ನಾನು ಸೆಂಚುರಿ ಹೊಡೆದಿದ್ದು ತುಂಬಾ ಖುಷಿ ಕೊಟ್ಟಿದೆ. ಆಲ್ಸೋ ನಾವು ಸೆಮಿಫೈನಲ್ ಗೆ ಎಂಟ್ರಿ ಕೊಟ್ಟಿದ್ದೇವೆ. ಈ ಸಲ ಚಾಂಪಿಯನ್ ಟ್ರೋಫಿ ವಿನ್ ಆಗುವುದು ಮೇನ್ ಗುರಿಯಾಗಿದೆ. ಆದ್ರೂ ಕೂಡ ನನ್ನ ಸ್ವಂತ ದೇಶ ಭಾರತ, ನಾನು ಸನಾತನಿ ಎಂದು ಹೆಮ್ಮೆಯಿಂದ ಹೇಳ್ತೇನೆ ಅಂತ ರಚಿನ್ ರವೀಂದ್ರ ಅವರು ಹೇಳಿದ್ದಾರೆ. ಹಾಗೂ ಜೈ ಶ್ರೀರಾಮ್. ಹಾಗೂ ನಾನು ನ್ಯೂಜಿಲೆಂಡ್ಗೆ ಆಡುವುದಕ್ಕೆ ಖುಷಿಯಾಗಿದೆ. ಮುಂದಿನ ಮ್ಯಾಚ್ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ರಚಿನ್ ರವೀಂದ್ರ ಅವರು ಹೇಳಿದ್ದಾರೆ. ಈ ರೀತಿ ಹೇಳಿದ್ದಾರೆ ನೋಡಿ ರಚಿನ್ ರವೀಂದ್ರ ಅವರು. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ನಲ್ಲಿ ತಿಳಿಸಿ.